ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಜಸ್ಟ್ ಬಾಡಿಗೆಗೆ ಜಮೀನ್ ತಗೊಂಡು ದಿನಕ್ಕೆ 1500ದಿಂದ 2000 ದುಡಿಬಹುದು. ನಮ್ಗಿಂತದ್ದೆಲ್ಲ ಗೊತ್ತೇ ಇಲ್ಲ, ಬಟ್ ಜಮೀನ್ ಕೊಡೋರು ಈ ಕಡೆ ನಾವಿರೋ ಕಡೆ ಎಲ್ಲೂ ಸಿಗೋದಿಲ್ಲ ಬಿಡಿ. ಎಲ್ಲೋ ಒಬ್ಬೊಬ್ರು ಯಾರ್ಯಾರಿಗೂ ಗೊತ್ತಿರೋರು ಕೊಡ್ತಾರೇನೋ. ಆದ್ರೆ ಸಣ್ಣ ಜಮೀನು, 1 ಎಕರೆ ಜಮೀನು ವರ್ಷಕ್ಕೆ ಜಸ್ಟ್ 10,000ರಿಂದ 15,000 ದುಡ್ಡು ಕೊಟ್ಟು ತಿಂಗಳಿಗೆ ಒಂದು 50-60 ಸಾವಿರ ದುಡಿತಾ ಇದ್ದಾರೆ. ಯಾವ್ದ್ರಿಂದ? ಜನ ಸೆಲ್ಫಿ ತಗೊಳ್ತಾರಲ್ಲ, ಅದರಿಂದನೂ ದುಡ್ಡು ದುಡಿಬಹುದು ಅನ್ನೋದನ್ನ ಇವರು ತಿಳಿಸ್ಕೊಟ್ರು. ಹಳ್ಳಿ ಕಡೆ ಇರೋರು ಬುದ್ಧಿ ಜಾಸ್ತಿ ಅಂತಾರಲ್ಲ, ಅದಕ್ಕೆ ಎಕ್ಸಾಂಪಲ್ ಅನ್ನೋಗೆ ಇವರಿಬ್ರು ಅಮ್ಮ ಮಗಳು ಪಾಪ ಕಷ್ಟಪಟ್ಟು ಬೆಳೀತಾ ಇದಾರೆ ಬಿಡಿ. 3 ತಿಂಗಳಿಗೊಂದ್ಸಲ ಈ ರೀತಿ ಬೆಳೆನ ಹಾಕಿ ಇಲ್ಲಿ ಸೂರ್ಯಕಾಂತಿನ ಬೆಳೆದು ಅದರಲ್ಲಿ ದುಡ್ಡು ಮಾಡ್ಕೊಳ್ತಾ ಇದ್ದಾರೆ. ಅವ್ರು ಹೇಳಿದ್ದು ಅದನ್ನೇ ನೀವು ಒಂದ್ಸಲ ಕೇಳಿ.
ಪರವಾಗಿಲ್ಲ, ಇದ್ರಲ್ಲೂ ಸಂಪಾದನೆ ಮಾಡ್ಬೋದು ಅಂತ ತೋರ್ಸಿದ್ರೆ ಬೆಂಗಳೂರು ಕಡೆ ಕುಣಿಗಲ್ ಕಡೆ ಇರೋರು ಗಿಡ ಹಾಕ್ಬಿಟ್ಟು ಅಟ್ಲೀಸ್ಟ್ ಸಂಪಾದನೆ ಮಾಡ್ಕೊಳ್ಳಿ ಫೋಟೋ ತಗೊಳ್ಳೋರಿಗೆ. ಅಲ್ಲ, ನಾನು ಕೇಳ್ತಾ ಇರೋದೇನು, ಈಗ ನೋಡಿ ನೀವೆಷ್ಟು 1 ಕುಂಟೆ, 2 ಕುಂಟೆ, 3 ಕುಂಟೆ, 4 ಕುಂಟೆ ಐತೆ. 4 ಕುಂಟೆ ಜಮೀನಲ್ಲಿ ಸೂರ್ಯಕಾಂತಿ ಹೂ ಹಾಕಿದ್ದೀರಾ.
ಆದ್ರ ಆ ಕಡೆ ಅಂದ್ರೆ ಆ ಕಡೆ ಇಷ್ಟು ಬರಲ್ಲ ಜನ, ಯಾಕೆ ಗೊತ್ತಾ?
ಹ್ಮ್
ನಮ್ಗೆ ಈ ಕಡೆ ಅಂದ್ರೆ ಮೇನ್ ರೋಡ್ ಇದು, ಕೇರಳಕಾರರು ಜಾಸ್ತಿ ಬರ್ತಾರ.
ಹ್ಮ್ ಕೇರಳ ಕಡೆಯವ್ರು ಬರ್ತಾರೆ.
ಆ ಕಡೆ ಜಾಸ್ತಿ ಬರಲ್ಲ.
ಅಲ್ಲ, ಆದ್ರೂ 4 ಕುಂಟೆ ಹೂ ಹಾಕಿದ್ದೀರಾ, ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ?
ದಿನಕ್ಕೆ ನಮ್ ಕೂಲಿ ಸಿಗುತ್ತೆ ಅಷ್ಟೇ, 1,000 1,500 ಹಂಗ್ ಸಿಗುತ್ತೆ
1500 ಒಂದ್ ಕೂಲಿ ಅಂತೀರಾ, 3 ಜನದ ಕೂಲಿ ಬೆಂಗಳೂರಲ್ಲಿ.
ಅಷ್ಟೇ. ಮೂರ್ ಜನದ ಕೂಲಿನೇ ಅದು. ಮೂರ್ ಜನ ಇಬ್ರು ಕುಂತ್ಕೊಳಲ್ವ ನಾವು?
ಇಬ್ರು ಕೂತಿರ್ತೀರಾ. ಮನೇಲಿ ಕುತ್ಕೊಳ್ಳೋದ್ರ ಬದಲು ಇಲ್ಲಿ ಕುತ್ಕೊಂಡ್ರೆ ಆಯ್ತು ಒಂದ್.
ಸುಮ್ನೆ ಕುಂತ್ಕೊಂಡ್ರೆ ಬಂದ್ಬಿಟ್ಟದ.
ಆಯ್ತು.
ಗೊಬ್ರ, ಅದಕ್ಕ ಔಷಧಿ, ಬಿತ್ತೆಗಳ್ಗ, ಬಿತ್ತೆಗೆ ಎಷ್ಟು ಗೊತ್ತಾ?
ಹ್ಮ್ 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 ಹ್ಮ್
1 ಕೆಜಿ ತಕೊಬರ್ಬೇಕು ಅಂದ್ರ 1 ಕಿಲೋ ಬಿತ್ತೆಗ 1200 ರೂಪಾಯಿ.
ಹ್ಮ್ 1 ಕೆಜಿ ಬೀಜಕ್ಕೆ.
ಟ್ಯಾಕ್ಟರ್ ಟ್ಯಾಕ್ಟರ್ ಹೊಡಿಸ್ತೀವಲ್ಲ, ಟ್ಯಾಕ್ಟರ್ ಹೊಡಿಸೋ ದುಡ್ಡು, ಆಮೇಲೆ ಏರ್ಲಿ ಬಿಡ್ತೀವಲ್ಲ, ಏರ್ ಕರ್ಕೊಂಡ್ ಬಿಡ್ತೀವಲ್ಲ, ಅದು ಎಲ್ಲ ಬೇಕು.
ಹ್ಮ್ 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 ಹ್ಮ್
ಅದ್ರಲ್ಲೇ ಎಲ್ಲ ಇರೋದು. ಇನ್ನ ಸುಮ್ನೆ ಬಂದ್ಬಿಟ್ಟದ ಅದು.
ಇನ್ನ ಎಷ್ಟೆತ್ರ ಬೆಳೀತದೆ?
ಅದಿನ್ ಬೆಳೆಯಲ್ಲ, ಅದಷ್ಟೇ. ಮಳೆ ಇಲ್ದಿದ್ದಕ್ಕ ಅಷ್ಟೇ ಹೋಯ್ತ
ಬೆಳೆಯಲ್ಲ ಅದು. ಅದು ತೀರೋಯ್ತು. ನಾಳೆ 5 ಗಂಟೆಗೆ ಹೂವಿರೋದು ಅದು.
ಅದೇ ತುಳ್ ತುಳ್ದೆಲ್ಲ ಗಬ್ಬೆ ಹಿಡಿದೋಗಿರ್ತದೆ.
ಎಲ್ಲ ಎಲ್ಲ ಹಾಳಾಗ್ಬಿಡ್ತು.
ಹ್ಮ್ ಹ್ಮ್ ನಿಮ್ದು ಇದೇ ಊರು?
ನಮ್ದು ದೇವ್ರು.
ನಾವು ಅವ್ವ ಮಗ, ಅವ್ವ ಮಗ.
ಹಾ, ಅವ್ವ ಮಗಳು. ಇಬ್ರಿಂದ 1,500.
1,000 1,500 ಜನ ಬಂದಂಗ.
ಶನಿವಾರ ಭಾನುವಾರ ಆದ್ರೆ ಒಂದ್ 2000.
ಅದೇ ನಾವು ಒಪ್ಕೋತೀವಿ.
ಶನಿವಾರ ಭಾನುವಾರ ಸಿಗುತ್ತೆ.
ಶನಿವಾರ ಭಾನುವಾರ ಒಂದ್ 2000 ದುಡಿಬೋದು.
ಶನಿವಾರ ಭಾನುವಾರ 5,000 ಆಯ್ತಾ.
ಎಷ್ಟು ಎಕರೆ ಜಮೀನಿಲ್ಲಿ
ಇದೊಂದು ಎಕರೆ.
ಅಯ್ಯ, ಇದು ಬೇರೆಯವ್ರ ಜಮೀನು, ನಮ್ದು ಅಲ್ಲ. ನಾವು ಅದನ್ನ ಒಂದ್ ವರ್ಷಕ್ಕೆ 10,000 ಕೊಟ್ಟು ಗುತ್ತಿಗೆ ಮಾಡ್ಕೊಳ್ಳೋದು, ಒಂದ್ ವರ್ಷಕ್ಕೆ ಒಂದ್ಸರಿ.
ಗುತ್ತಿಗೆ ಮಾಡ್ಕೊಂಡು ಈ ತರ.
ಅವ್ರಿಗೆ ಬೇರೆ 10,000 ರೂಪಾಯಿ ಕೊಟ್ಬಿಡ್ಬೇಕು ಹಂಗ.
ಹಾ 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 ಹಾ
ಅದೆಲ್ಲ ಕಳ್ದು ನಮ್ಗ್ ಮಿಚ್ಚಾಗೋದು ಒಂದ್ ಸ್ವಲ್ಪ
ಒಂದು ವರ್ಷದಲ್ಲಿ, ಒಂದು ವರ್ಷಕ್ಕೆ ಕೊಡ್ತೀವಿ.
ಒಂದ್ ವರ್ಷಕ್ಕೆ 10,000.
ಒಂದ್ 10,000.
ಹ್ಮ್ ಬಿಡಿ, ಪರವಾಗಿಲ್ಲ. ಏನ್ ತಿಂಗಳಿಗೆ ನಿಮಗ್ ಬಂದಿರ್ತದಲ್ಲ ಅಲ್ಲಿ.
ಒಂದ್ ತಿಂಗ ಬಂದ ಇವು
ಎಷ್ಟ್ ದಿನ ಬೇಕು ಬೆಳೆಯಕ್ಕೆ?
ಬೆಳೆಯಕ 3 ತಿಂಗ ಬೇಕು ಅವು.
10 ದಿವಸ ಬೇಕು ಹೂವು
3 ತಿಂಗ ಬೇಕು ಹೂ ಬರೋದಕ್ಕೆ.
ಹಾ,
ಹೂ ಬಂದ್ಮೇಲೆ ಅದೊಂದ್ 10 ದಿನ ಒಂದ್ 12 ದಿನ ಇರ್ತಷ್ಟೇ.
12 ದಿನ ಇರ್ತದೆ. ಎಷ್ಟ್ ಬ್ಯಾಚ್ ಹಾಕ್ತೀರಾ ಹಂಗಾರೆ ಒಂದ್ ವರ್ಷಕ್ಕೆ ಹಂಗಾರೆ ನೀವು?
ಒಂದ್ ವರ್ಷಕ್ಕ ಒಂದ್ 2 ಬ್ಯಾಚ್ ಹಾಕ್ಬೋದು. ಈ ತರ ಒಂದ್ಸರಿ, ಆ ತರ ಒಂದ್ಸರಿ ಅಷ್ಟೇ, ಇನ್ನೇನಿಲ್ಲ. ಏಯ್ ಹೂಯ್ ಪಾಪು, ಹೂ ಕೀಳ್ಬೇಡ, ಹೂ ಕಿತ್ರ ಪಾಯಿನು ಬಗ್ಗಿಸ್ಬಿಟ್ ನಾನು ನೋಡು ಆ ಪಾಟಿ ಹೂವಿನ
ಅಂದ್ರೆ ಈ ಏ ಹೂಕಿದ್ರೆ ಫೈನು ಬಗ್ಸ.
ಕಿತ್ತಾಕ್ಬಿಟ್ನ ಅಲ್ಲಿ ಬಗ್ಗೋಯ್ತು ದೊಡ್ಡ ಹೂ ಅದು.
ಬೋರ್ಡ್ ಹಾಕ್ಬೇಕು ಒಂದು ಹೂ ಕಿತ್ರೆ ಫೈನು ಅಂತ. ನೀವು
ಅಯ್ಯೋ, ಈ ಚಿಕ್ಕ ಮಕ್ಳಿಗೆ ಹೇಳಿ ಹೇಳಿ ನಮ್ಗೆ ಸಾಕಾಯ್ತು.
ಚಿಕ್ಕ ಮಕ್ಳಿಗೆ 100 ರೂಪಾಯಿ ಅನ್ಬೇಕಾಗ.
ಅಯ್ಯ, ಚಿಕ್ಕ ಮಕ್ಳಿಗೆ 100 ರೂಪಾಯಿ ಯಾಕ?
ಅವ್ರು 20 ರೂಪಾಯಿ ಅಂದ್ರೆ ಓಡೋಯ್ತಾರ. 100 ರೂಪಾಯಿ.
ತಮಿಳ್ನಾಡಿನವ್ರು ಇಬ್ರು ಎರಡು ಹೂ ಕಿತ್ತಾಕ್ಬಿಟ್ಟಿದ್ರು.
ಹಾ,
ಎರಡು ನಮ್ಗೆ ಯಾರನ್ನು ಕೇಳ್ದೆ ಹೂ ಕಿತ್ತಾಕಿದ್ರೆ ಕಾಸಾಯ್ತು.
ಹೂವ ಅವ್ರ ಕೈಲೇ ಕೊಟ್ಟು ಕಳಿಸ್ಬಿಡಿ, ಹೂವ ನಿಮ್ಗೆ ಗಿಫ್ಟ್, 50-50 ರೂಪಾಯಿ ಒಂದು ಹೂವು ಕೊಡಿ ಅಂತ.
ಅಯ್ಯೋ ನಮ್ಗೆ ಬೇಕಿತ್ತು ಅಂದ, ಸ್ವಲ್ಪ ಕಾಸ ಅಂದಿ.
ಅಯ್ಯೋ, ಅಂತದ್ ಮತ್ತೆ ಕಿತ್ಕೊಡಿ ಅಂತಾರ, ನಾವ್ ಕೊಡಲ್ಲ. ಹಿಂಗ್ ಬರೋರು ಕೋಟಿಲ್ ತಗಾಯ್ತ ಅಂತ 50 ರೂಪಾಯಿ ಅಕ್ಕ.
ಆಮೇಲೆ ಅಯ್ಯೋ 50 ರೂಪಾಯಿ ಇಸ್ಕೊಂಡಿ.
ಹಿಂದಿ ಕರ್ರೆ ಮುಕ್ಬಿತ್ರಲ್ಲ, 100 ಕೊಡ್ತೀವಿ ಒಂದ್ ಫ್ಲವರ್ಗ ಕೊಡಿ ಅಂತಾರ ಅವ್ರು.
ಯಾವ್ದಾದ್ರು ಬೆಂಡಾಗಿರ್ತದಲ್ಲ ಕಿತ್ಕೊಟ್ರೆ ಆಯ್ತಪ್ಪ.
ಅಯ್ಯೋ,
ನಾ ಕೊಟ್ಟಿ ಏಡ 100 ರೂಪಾಯಿಗ.
ಹ್ಮ್ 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 ಹ್ಮ್. ಆ ಬೆಟ್ಟ ಯಾವ್ದು? ಇದೇ ಗೋಪಾಲ ಸ್ವಾಮಿ ಬೆಟ್ಟ, ಆ ಮೇಲ್ಗಡೆ ಇರೋದು.
ಹ್ಮ್ ಹ್ಮ್
ಬಟ್ ಬಸ್ಗಳು ಅದ್ ಬೆಳಗ್ಗೆ ಹೊತ್ತು ಮಾತ್ರ ಹೋಯ್ತದೆ ಅಂದ್ರೆ 3 ಗಂಟೆ ಲಾಸ್ಟ್ ಬಸ್ ಅಂತೆ. 3 ಗಂಟೆ ಮೇಲೆ ಬಸ್ ಇಲ್ಲ.
3 ಗಂಟೆ ಲಾಸ್ಟ್. ಹಾ,
ನಿಮ್ ಮಕ್ಳು
ಇವ್ಳ್ಗ ಇವಳ್ಗೊಂದ್ ಹೆಣ್ಣು ಒಂದ್ ಗಂಡು.
ಮಕ್ಳು ಸ್ಕೂಲ್ ಹೋಯ್ತಾರಕಪ್ಪ.
ಸ್ಕೂಲಿಗೆ ಬಿಟ್ಬಿಟ್ಟಿದೀರಾ?
ಇವತ್ ರಜೆ ಇರುತ್ತಲ್ಲ ಮನಲ್ಲ ಬಾ, ದೀಪಾವಳಿ ರಜೆ.
ಹ್ಮ್.
ನಿಮ್ಗೂ ಆ ಕಡೆ ಇವತ್ತು ನಾಳೆ 2 ದಿನ ರಜೆನಾ?
3 ದಿನ ರಜಾ
ಅದಕ್ಕೆ ಬೆಂಗಳೂರು ಕಡೆಯವ್ರು ಜಾಸ್ತಿ ಬರೋದು ಈಗ.
ಬೆಂಗಳೂರು ಕಡೆಯವ್ರು.
ಮೊನ್ನೆಯಿಂದ ಬರ್ತಾರೆ.
ಹ್ಞೂ, 3 ದಿನ ಏನು, 4-5 ದಿನ, ಶುಕ್ರವಾರ ಶನಿವಾರ ಭಾನುವಾರ ಲೆಕ್ಕ 5-6 ದಿನ ರಜಾ ಆಯ್ತು.
ಭಾನುವಾರ ತಗೊಂಡಿಂದು. 5 ದಿನದಿಂದ ರಜಾ ಅದ ಅಂದು.
ಹ್ಮ್.
ಅದಕ್ಕೆಲ್ಲ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ
ಈಗ ಇನ್ನೆಷ್ಟು ದಿನ ಗಂಟೆ ಇದ್ದು ರಜಾ?
ಅಷ್ಟೇ. ನಾಳೆ ಒಂದಿನ ಬುಧವಾರ ತನಕ ಐತೆ ರಜಾ
ನಾಳ್ಗೊಂದ್ ದಿನ ಇನ್ನು.
ಹ್ಮ್.
ಅಷ್ಟೇ. 3 ದಿನ ರಜಾ ಆಯ್ತು. ಇನ್ನ ಯಾರು ಇರೋರು ಗುರುವಾರ ಶುಕ್ರವಾರ ಶನಿವಾರ ಒಂದ್ 2 ದಿನ ರಜಾ ಹಾಕೋತಾರೆ. ಟೋಟಲ್ ಆಗಿ 5 ದಿನ ರಜಾ ಆಯ್ತು.
ಒಟ್ಟಿನಲ್ಲಿ ನಾಳಕ್ಕ ರಜಾ ಪಜಾ ಇರೋರೆಲ್ಲ ಬರ್ತಾರ. ಇವತ್ತು ಹಬ್ಬ ಅದಕ್ ಬಂದಿಲ್ಲ.
ಹಾ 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 ಹಾ
ನೆನ್ನೆ ದಿನ ಬಂದಿದ್ರು, ಇವತ್ತು ಹಬ್ಬ ಅಲ್ವಾ ಅದಕ್ ಬಂದಿಲ್ಲ.
ಹಾ ಹಾ
ನಿಮ್ಮ ಹಾಸ್ಟ್ಲರ್ ಬೆಂಗಳೂರು ನೆನ್ನೆ ಬಂದಿದ್ರು, ಇಲ್ಲ ನಾಳೆಗ್ ಬರ್ತಾರ.
ಹಾ. ನೆನ್ನೆ. ಹಾ
ನಾಳೆಗೊಂದ್ ದಿನ ಅಲ್ವಾ, ಲಾಸ್ಟ್ ದಿನ ನೋಡ್ಬಿಟ್ಟು ಬರೋಣ ಅಂದ್ಬಿಟ್ಟು ಬಂದ್ಬಿಡ್ತಾರ.
ಹಾ
ಆಮೇಲೆ ಬೇಕಾದ್ರೆ ಕೇರಳದವರು ಬರ್ತಾರ.
ಹಾ.
ಶನಿವಾರ ಭಾನುವಾರ ತನಕ ಹೂ ಇದ್ರೆ ಸಾಕು ನಮ್ಗ.
ಹೆಂಗ ಒಳ್ಳೆ ಐಡಿಯಾ ಕೊಟ್ರಿ ನೋಡಿ. 2 ಕುಂಟೆ ಜಮೀನ್ ಇದ್ರೆ ಹಾಸನ ರೋಡಲ್ಲಿ ಸ್ವಲ್ಪ ಹಿಂಗೆ ಏನಾದ್ರು ಗಿಡ ಹಾಕೊಂಡ್ರಪ್ಪ ಫೋಟೋ ಹೊಡ್ಕೊಳಕ್ಕೆ ಅಂತ ಹೇಳ್ಬಿಟ್ರೆ.
ಹಾಸನ್ ರೋಡ್ಲಿರೋರು
ಆ ಅಲ್ಲಿ ಬೆಳೆ ಅಲ್ವಾ ಈ ಗಿಡ?
ಅಂದ್ರ ಹಂಗ ಬೆಳೆದ್ರುನು ನಮ್ ಕಡೆಯವ್ರು ಜಾಸ್ತಿ ಅತ್ತಾಗ ಇದ್ ಮಾಡಲ್ಲ.
ಗೊತ್ತಾ ಅದಕ್ಕ
ಈ ಕೇರಳ ಕಡೆಯವ್ರು ಜಾಸ್ತಿ ಬರ್ತಾರಲ್ಲ, ಅವ್ರು ಮಾತ್ರ ದುಡ್ಡು
ಅಲ್ಲೇನಂದ್ರೆ ಹಾಸನ ಮಂಗಳೂರ್ ಕಡೆಯವ್ರು ಹೋಯ್ತಾ ಇರ್ತಾರಲ್ಲ, ಅವ್ರಿಗೂ ಫೋಟೋ ಹೊಡ್ಕೊಳಕ್ ಹುಚ್ಚಿಗೆ ಹೋಯ್ತಾರೆ.
ಅವ್ರ್ಗ ಆಯ್ತದ ಆಯ್ತದ ಅತ್ಲಾಗೂ ಇಲ್ಲ ಅಂತಲೆಲ್ಲ ಬೆಂಗಳೂರವ್ರು ನೋಡೋದ್ ಜಾಸ್ತಿ.
ಆಯ್ತಾ ರೋಡ್ಲಿರೋರು.
ಬಟ್ ಈ ಕಡೆ ಬರೋರು ಈ ಕಡೆ ಹೊಡ್ಕೋತಾರೆ, ಕೇರಳಗೆ ಹೋಗೋರು ಈ ಕಡೆ, ಊಟಿ ಕಡೆ ಬರೋರು ಇಲ್ಲಿ ಹೊಡ್ಕೋತಾರೆ.
ಮಂಡ್ಯ ಗಿಂಡ್ಯ ಮಂಡ್ಯದವರು ಆಚೋರೆಲ್ಲ ದಂಡ ಅಲ್ವಾ ಕಣ್ಣು
ಅಂದ್ರ ಅಲ್ಗಾಡುವಿ ಕೇರಳ ಕಡೆಯವ್ರಿಗಿರೋ ಅಷ್ಟು ಹುಚ್ಚು ನಮ್ ಕರ್ನಾಟಕದವ್ರಿಗಿಲ್ಲ ಫೋಟೋ ಹುಚ್ಚು.
ಈ ಹಂಗ ಅಂತೀರಾ, ಮಡಿಕೇರಿ ಕಡೆ ಹೋಗೋದಕ್ಕೆ ಡೈಲಿ ವಾರದ ಕೊನೆಯಲ್ಲಿ ಎಷ್ಟ್ ಗಾಡಿಗಳು ಹೋಯ್ತವ ಗೊತ್ತಾ? ಆ ಬೈಕ್ಗಳ ಬರ್ರ ಅಂತ ಹೋಯ್ತಾ ಇರ್ತಾರೆ ಬೈಕ್ಗಳಲ್ಲಿ ಫೋಟೋ ತಕೊಳಕ್.
ಅಂದ್ರೆ ಜಾಸ್ತಿ ಕಂಡ್ರೆ ನಿಲ್ಲಿಸ್ತಾರ ನಿಜ, ಜಾಸ್ತಿ ಹೂ ಕಾಣುತ್ತಲ್ಲ ಅವತ್ತು ನಿಲ್ಲಿಸ್ತಾರ.
ಹ್ಮ್ ಹ್ಮ್
ಅಂದ್ರೆ ಈ ಕಡೆ ಎಲ್ಲ ಸೀಸನ್ ಟೈಮ್ಗೆ ಬಿಡೋದು, ನಾವ್ ಇಲ್ಲಿ ಫೋಟೋಕ್ ಮಾತ್ರ ಯಾವಾಗ್ಲಾರು ಬಿಡೋದು.
ಹ್ಮ್.
ಅದು
ನೀವು ಮುಂದೆ ಹಾಕ್ಬೇಕಾಯ್ತು, ಹಿಂದೆ ಯಾಕೆ ಹಾಕಿದ್ರು ಅಷ್ಟೊಂದು ಹಿಂದಕ್ಕೆ?
ಇಲ್ಲ ಹಾಕಿದ್ನಲ್ಲ, ಇಲ್ಲ ಹಾಕಿದ್ವು ಒಂದ್ಸರಿ,
ಕೋಟಿಗೆ ಬಿಟ್ಟಿರೋದು.
ಹ್ಮ್.
ಇದನ್ನ ಈಗ ಉಳ್ಸಿದೀನಿ.
ಓ, ಇದು ಮುಗ್ದಾದ್ಮೇಲೆ ಅದಕ್ಕೆ ಹಾಕಿದೀರಾ?
ಇದು ಇದು ಗುಟ್ಟು ಹೂ ಬರೋ ಗಂಟ ಅದ್ ಹಾಕೋದು.
ಹ್ಮ್ ಹ್ಮ್
ಅದು ಇದು ಕೊಂಡ ಕಚ್ಚಿ ಇದು ಹೂ ತೀರೋ ಗಂಟ ಇವಾಗ ಅದ್ ಬಂತು.
ಹ್ಮ್.
ಈಗ ತಿರ್ಗಾ ಇಲ್ಲಿ ಇಟ್ಟಿದ್ವಿ ಮೊನ್ನೆ ದಿನ.
ಓಕೆ, ಬರೀ ಇದೊಂದೇ ಹೂವ, ಬೇರೆ ಯಾವ್ದಾದ್ರು ಹಾಕ್ತೀರಾ?
ಒಂದು
ಇದ್ ಬಿಟ್ರೆ ಲಾಭ ಇನ್ಯಾನು ಸಿಕ್ಕಲ್ಲ ಇಲ್ಲಿ.
ಸೀಸನ್ ಬಿಟ್ರೆ ಆನಂದ.
ಸೂರ್ಯಕಾಂತಿ ಮಾತ್ರ ಲಾಭ ಇರೋದು ಅಷ್ಟೇ.
ಇದ್ರಲ್ಲಿ ಹೂಲೊಂದ್ ಬಿಟ್ರ ಈ ಹೊಲದಲ್ಲಿ ಲಾಭ ಏನೂ ಇಲ್ಲ.
ಹಾ
ಕಾಳಿರಕ್ ಬಿಡಲ್ಲ ಅದು.
ಇಲ್ಲಿ ರಾಗಿ ಗೀಗಿ ಹಾಕಿದ್ರೆ ಆಯ್ತಾ, ಅದ್ರಲ್ಲೆಲ್ಲ ಕಾಸು ಗೀಸು ಕರಿಮನಿ ಜಾಸ್ತಿ ಸಿಕ್ಕಲ್ವಲ್ಲ.
ಹಾ ರಾಗಿಲ್ ಸಿಗಲ್ಲ.
ಊಟಕ್ಕೆ ತಿಂದಾಗ ಊಟಕ್ಕಾದ್ರೆ ಆಯ್ತಾ,
ಅವ್ರಿಗೆ ದಾರಿ ಬಿಡು, ದಾರಿ ಬಿಡು.
ಹಾ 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 ಹಾ
ತಿನ್ನಕ್ ಉಣ್ಣಕ್ ಆಯ್ತಪ್ಪ ನಮ್ಗ.
ಇದಾದ್ರೆ ಚೆನ್ನಾಗ್ ಮಾಡ್ಕೋಬಹುದು.
ಇದಾದ್ರ ಇದ್ರಲ್ಲಿ ಒಂದಾಳ್ ತಪ್ಪದ್ರು ಒಂದಾಳ್ ಕೊಡ್ತಾರಲ್ಲ. ಫೋಟೋ ನಾವ್ ಬನ್ನಿ ಅಲ್ಲ, ಅವ್ರು ನೋಡಿದ್ರು ಬ್ಯಾಡಿ ಅಂತ ನೂಕಿದ್ರು ಬರ್ತಾರ.
ಹಾ
ಆಗ ಅದು ನೋಡಿ ನಾವ್ ಇಲ್ಲಿ ಕುಂತ್ಕೊಂಡ್ಬಿಟ್ರೆ 20 ರೂಪಾಯಿ ಅಂದ್ರೆ ಬನ್ನಿ ಖರ್ಚು ಅಂದ್ರೆ 3,000 2,000 ಸಿಕ್ಕುತ್ತೆ. ನಾವು ಗೇಯಕ್ ಹೋಗ್ಬೇಕಲ್ಲ, ಕೆಲ್ಸಕ್ಕೆ 300 ರೂಪಾಯಿ ಕೂಲಿಗೆ ಹೋಗ್ಬೇಡ್ವಾ, ಸಂಜೆ ಗಂಟೆ ಬಿಸಿಲು ಒಣಗ್ಬೇಡ್ವಾ, ಇಲ್ಲೇ ಇಸ್ಕೊಳ್ಳೋದು.
ಹಾ
ಅದನ್ನೇ ಗೊಬ್ಬರ ಗೋಡ ಹಾಕೋದು.
ಅಲ್ಲಿ ಫೋಟೋದಾಗ
ಬೆಳಗ್ಗೆ ಎಷ್ಟು ಗಂಟೆ ಎಷ್ಟು ಗಂಟೆ ತನಕ?
6 ಗಂಟೆ ಅಷ್ಟೊತ್ತಿಗೆ 6 ಗಂಟೆ ಗಂಟೆ ನನ್ನ ಮಗ ಅಡ್ಗೆ ಮಾಡ್ಕೊಬರಕಂಟ 6 ಗಂಟೆಗೆ ಬಂದ್ಬಿಡ್ತೀನಿ. ಇಲ್ಲ ಅಂದ್ರೆ 6 ಗಂಟೆಗೆ ಗೇರ್ ಮೊದಲೇ ಬರ್ತಾರೆ ಫೋಟೋ ಐತಲ್ಲ ಫೋಟೋನ ಅದಕ್ಕೆ 6 ಗಂಟೆಗೆ ಬಂದು ಕುಂತ್ಕೊಬಿಡೋದು ನಾನು.
ಹಾ ಹಾ ಹಾ
ಒಂದು ಆಳ್ಗೆ 20 ರೂಪಾಯಿ ಅಂದ್ಬಿಟ್ಟು.
ಅವ್ರ ಕಾಸು ನೀವೇ ಕೊಡೋರು.
ಯಾರು? ಹಾ, ನಾನ್ ಕೊಡ್ತೀನಿ ಬಿಡಿ.
ಅವ್ರ ಕಾಸು
5 ಆಳು
80 ರೂಪಾಯಿ ಕೊಡಿ ನಾಲ್ಕು.
ನಾಲ್ಕವೇ.
ಎಷ್ಟು ಜನ ಇದ್ದಾರೆ ಅಂದ್ರೆ 5 ಆಳವೆ ಅಂದ್ರೆ 5 ಜನಕ್ಕೆ 100 ರೂಪಾಯಿ ಕೊಡಿ ಅಂದ್ರೆ ಕೊಡ್ತಾರ, ಒಯ್ತಾರ.
ಸುಮ್ನಿರು ನಮ್ ಕರ್ನಾಟಕದವ್ರು ಅಂತ ಎಲ್ಲಾನು ಹೇಳ್ಬಿಡ್ಬೇಡ.
ಅಯ್ಯ, ನಮ್ಮ ಕರ್ನಾಟಕದವ್ರೇ ನಮ್ಗೆ ಬೇಕಾದ್ದು ಅಲ್ವ ಪಾಪ?
ಯಾರಾದ್ರೇನು ಕರ್ನಾಟಕದವರೇ ಜೊತೆಗೆ ಬರ್ತಾರೆ, ಟೈಮ್ಗೆ ಏನು ಇಲ್ಲ.
ಅಲ್ಲ ಎಲ್ಲಾನು
ಆಯ್ತಾ, ಕೇರಳದವ್ರು ಬರ್ಬೋದು, ತಮಿಳ್ನಾಡವ್ರು, ಕಷ್ಟಕ್ಕೆ ಯಾರು ಆಯ್ತಾರೆ ಎಲ್ಲ ನಮ್ಮವ್ರು.
ಆಗ್ಲಿ ಬಿಡ್ಲಿ, ನಂಗ ಮಲಯಾಳ ಬಿಟ್ಟು ಕನ್ನಡ ಆಡೋರು ಅಂದ್ರ
ಹ
ತಮಿಳ್ರು ಸರಿ ಇಲ್ಲ ಅಷ್ಟಿಯ, ನಮ್ ಕರ್ನಾಟಕ ಸರಿ, ಕೇರಳ ಸರಿ.
ನಮ್ಗ ಕನ್ನಡ ಚಂದ. ನಮ್ ಕನ್ನಡ ನಾಡು ಅಂದ್ರ ನಮ್ಗ ಉದ್ಧಾರ ಆಗ್ಬೇಕು ನಮ್ ಕರ್ನಾಟಕ ಅಂದ್ರ.
ತಮಿಳ್ನವ್ರು ಮಾತ್ರ ಬಾಳ ಮೋಸ.
ಅವ್ರು ನಮ್ಗೆ ಅನ್ಕೋಬೇಕು, ಕೇರಳದವ್ರ ತಕ್ಕ ನಮ್ಗೆ
ನಮ್ಗೇನಾಗ್ಬೇಕು, ಅನ್ನ ಕೊಡೋರು ಯಾರು?
ಅನ್ನ ಕೊಡ್ಲಿ ಬಿಡ್ಲಿ, ನಮ್ ಕರ್ನಾಟಕ ನಮ್ಗೆ ಒಳ್ಳೇದು.
ಹ್ಮ್ ನಾವು ಹುಟ್ಟಿದ್ದು ಬೆಳೆದಿದ್ದ ಜಾಗ ಚೆನ್ನಾಗಿರ್ಬೇಕು ಅಷ್ಟೇ ನಮ್ಗೆ.
ಕೇರಳ ಚಲೋ ಚೆನ್ನಾಗಿರ್ಲಿ, ಅವರು ಚೆನ್ನಾಗಿರ್ಲಿ, ನಮ್ ಕಡೆಯವರು ಚೆನ್ನಾಗಿರ್ಲಿ.
ಎಲ್ಲಾರು ಚೆನ್ನಾಗಿರ್ಲಿ ಅನ್ನೋದಷ್ಟೇ.
ಅವ್ರು ಹಾಗೆ ಆಗ್ಲಿ ಬರ್ಲಿ ಉಡ್ಲಿ ಅಂದ್ರೆ ಕನ್ನಡ ಆಡೋರು ನಮ್ ಕರ್ನಾಟಕ ಉದ್ಧಾರ.
ಹ್ಮ್ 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 ಹ್ಮ್
ಅನ್ನ ಕೊಡ್ಲಿ, ಅವರೇ ಕೊಡ್ತಾರ ಇವರೇ ಕೊಡ್ತಾರ, ನಮ್ಗೆ ಆದ್ರೆ ಯಾರು ಕೊಡ್ಲ?
ಹೇಗೆ ಇದ್ರೆ ಎಲ್ಲ ಕೊಡ್ತಾರೆ, ಇಲ್ಲಾಂದ್ರೆ ಯಾರು ಕೊಡಲ್ಲ.
ಮತ್ತ ಅರ್ಸ್ರಾಯ್ತೀರಿ ಅಂದ್ರೇನ ಕೊಡಲ್ಲ, ಹೋಗಮ್ಮ ಕೂತ್ಕೋಬೇಕು.
ನಾವು ಕೃಷಿ ಮಾಡಿದಕ್ಕೆ ಅವರು ಕೊಡೋದು, ನಾವು ಕೃಷಿ ಮಾಡಿದಕ್ಕೆ ಅವ್ರುಗಳು ಮಾಡ್ತಾರೆ.
ಆ ಕೇರಳದವ್ರು ಇಲ್ದೇ ಇದ್ರೆ ಈ ಹೂವಿನ ವ್ಯಾಪಾರ ಆಗಲ್ಲ ಒಟ್ನಲ್ಲಿ. ನಮ್ ಬೆಂಗಳೂರವರು ನಿಮ್ಮ ಹತ್ಲವ್ರು ಬರಕ್ ಅಷ್ಟೊಂದ್
ಹ್ಮ್
ಈ ಸಾರಿ 5-6 ದಿನದಿಂದ ಬೆಂಗಳೂರು ಕಡೆಯವರೇ ಜಾಸ್ತಿ ಬಂದಿರೋದು, ಕೇರಳ ಕಡೆಯವರೇ ಕಡಿಮೆ.
ಆಗಲ್ಲ.
ಹಂಗ ಒಂದ್ ಒಳ್ಳೆ ಐಡಿಯಾ ಕೊಟ್ಟಿದ್ದೀರ ಬಿಡಿ.
ಹೋಗಿ ಆಗ
ಮೈಸೂರು ರೋಡಲ್ಲಿ ಇರೋರು, ಇನ್ನ ಕನಕಪುರ ರೋಡಲ್ಲಿ ಇರೋರು ಸ್ವಲ್ಪ ಇದು ಮಾಡ್ಕೊಳ್ರಪ್ಪ.
ಅವರೆಲ್ಲ ರೋಡಲ್ಲಿ ಇರೋರು ಎಲ್ಲ ಮಾಡ್ಕೊಳ್ಳಿ ದುಡ್ಡು ಐತ ಅಂತ ಹೇಳ್ಬೇಕು.
ರೋಡ್ ಸೈಡ್ ಅಲ್ಲಿ ಹಿಂಗ ಹಿಂಗೆ ಹೂ ಗಿಡ ಆಗಲ ಫೋಟೋ ಹೊಡ್ಕೊಂಡವ್ರು ಹೊಡ್ಕೊಂಡೋಗ್ಲಿ, 50-100 ಕೊಟ್ಟೋಗ್ಲಿ, ನೀವೇ ಫೋಟೋ ಹೊಡ್ಕೊಳ್ತೀವಿ ಅಂತ ಇಟ್ಬಿಡಿ ಸುಮ್ನೆ ಅನ್ನೋದು.
ಫೋಟೋನು ತೊಳೆಸ್ಕೊಡ್ತೀವಿ ಅಂತಂದ್ರ ಅವ್ರೆ
ಫೋಟೋ ತೊಳ್ಕೊಡ್ತೀವಿ, ಫೋಟೋ ತೊಳ್ಕೊಡೋಕೆ ಇಷ್ಟು ದುಡ್ಡು, 50 ರೂಪಾಯಿ ಫೋಟೋ ತೊಳ್ಕೊಡಕ್ಕೆ ಅಂತ.
ಅದೆಲ್ಲ ನಮಗ್ ಬಂದ ನಮ್ಗೆ ಏನಂದ್ರ
ನೀವು ಮಾಡಿಸ್ಕೊಂಡ್ರೆ ಆಯ್ತು. ಇಲ್ಲಿ ಎದುರುಗಡೆ ಎಳ್ನೀರ್ ಅಂಗಡಿ ಐತಿಲ್ಲ, ಎಳ್ನೀರ್ ಅಂಗಡಿ ಅವ್ರಿಗೆ ಹೇಳ್ಬಿಟ್ಟದ.
ಹೂವು ಬಂದಾಗ ಅವ್ರಾಗ ಅವ್ರು ಬರ್ತಾರ, ಫೋಟೋ
ಹಾ, ಅವರೇ ಹೊಡ್ಕೊತಾರೆ ಹೋಯ್ತಾರೆ.
ಅವರೇ ಮೊಬೈಲ್ಗಳಲ್ಲಿ ತಕತಾರ.
ಹೊಡ್ಕೊತಾರ. ಇಲ್ಲಿ ಕುಂತ್ಕೊಬಿಟ್ರ ಒಳಗಡೆ ಬಿಡಲ್ಲ.
ಹ್ಮ್ ಹ್ಮ್
ಕಾಸು ಕೊಟ್ರೆ ಬಿಡ್ತೀವಿ, ಇಲ್ಲ ಹೋಗಿ ಅಂದ್ರ ಅವ್ರು ನೋಡ್ಬಿಟ್ಟು ಆಧಾರ ಅಬ್ಬಬ್ಬಾ ಬೇಕು ಅಂತಾರೆ.
ಹ್ಮ್ ಹ್ಮ್. ಮತ್ತೆ ಎಣ್ಣೆಗೆ ಏನಾದ್ರು ಕೊಡ್ತೀರಾ ಇಲ್ವಾ? ಇದನ್ನ ಎಣ್ಣೆ ಕೊಡ್ತೀರಾ?
ಆ ಅದು ಆಗಲ್ಲಕಪ್ಪ, ಕಾಯಿ ಬರ್ತವೆ.
ಉಳಿದ್ರ ಎಣ್ಣೆ ಕೊಡ್ಬೋದು. ಅಕ್ಕಿಗಳು ತಿನ್ಕತಾವ, ಸೀಸನ್ ಎಲ್ಲೂ ಇಲ್ಲ ಈಗ. ಆ ಹೊಟ್ಟೆಗ ಏನು ಇರ್ಲ್ವಲ್ಲ, ತಿನ್ಕೊ ಹೋಯ್ತಾವ ಅವು.
ಹ್ಮ್. ಎಷ್ಟು ಬರ್ತದೆ ಒಂದ್ ಎಕರೆ ಪೂರ್ತಿ ಹಾಕಿದ್ರೆ ಎಣ್ಣೆ?
ಮಸ್ತ್.
ಒಂದ್ ಎಕರೆ ಹಾಕಲ್ಲ, ಒಂದ್ ಎಕರೆ ಹಾಕಿದ್ರು
ಹ್ಮ್
ನಾವು ಫೋಟೋಕ್ ಮಾತ್ರ ಅರ್ಧ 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 ಹಾಕೋದು,
ಅಷ್ಟೇ ಫೋಟ, ಒಂದಿಷ್ಟ ಅಗಲ ಹಾಕಿದ್ರು ಅಷ್ಟೇ ಫೋಟ, ಅಷ್ಟೇ ದುಡ್ಡು.
ಹ್ಮ್ ಹ್ಮ್.
ಅದಕ್ಕೇನಂದ್ರೆ ಹೊಸಿ ಬಿಟ್ಕೊಳ್ಳೋದು, ಅತ್ಲ ಬಸಿ ಹಾಕೋದು.
ಸ್ವಲ್ಪ ಸ್ವಲ್ಪ ಹಾಕೋದು.
ಅದೆಲ್ಲ ತೀರೋಗ್ಬಿಡೋದು, ಇಲ್ಲಿ ಬರ್ತದೆ, ಇಲ್ಲಿ ತೀರೋಗ್ಬಿಡೋದು ಅತ್ತಾಗ.
ಒಳ್ಳೆ ಒಳ್ಳೆ ವ್ಯಾಪಾರ.
ಕೇಳಿದ್ರಲ್ಲ, ಜಸ್ಟ್ 4 ಕುಂಟೆ ಇಲ್ಲ 8 ಕುಂಟೆ ಜಮೀನಿದೆ, ರಸ್ತೆ ಅಂದ್ರೆ ಮೇನ್ ರೋಡ್ಗೆ ಇರಬೇಕು ಅಟ್ಯಾಚ್ ಆಗಿ, ಜನ ಹೋಗೋ ಬರೋ ದಾರಿನಲ್ಲಿ ಹೋಗೋರು ಟೂರಿಸ್ಟ್ ಏನಿರ್ತಾರೆ ಅವರು ಇಂಥದ್ದನ್ನ ನೋಡ್ತಾರೆ, ಒಂದು ಫೋಟೋ ಹೊಡ್ಕೊಳ್ಳೋದಕ್ಕೆ ಬರ್ತಾರೆ. ಒಬ್ಬೊಬ್ರ ಹತ್ರ 20 ರೂಪಾಯಿ ಇಸ್ಕೊಂಡ್ರು ಸಾಕು, ದಿನಕ್ಕೆ 1500 2000, ಶನಿವಾರ ಭಾನುವಾರ ಬಂತು ಅಂದ್ರೆ ಒಂದು 4000 5000 ಆಗುತ್ತೆ. ಬಟ್ ಕಷ್ಟಪಟ್ರೆ ಹೆಂಗೆಂಗೋ ದುಡ್ಡು ದುಡಿಬೋದು ಅನ್ನೋದು ಇದು ಒಂದು ಎಕ್ಸಾಂಪಲ್ ಅಷ್ಟೇ. ನಮ್ಮಲ್ಲೂ ಈ ಹಾಸನ ಕಡೆ ಕುಣಿಗಲ್ ಕಡೆ ಹೋಗುವಾಗ ಎಲ್ಲೂ ಈ ತರದ್ದು ನೋಡಿಲ್ಲ. ಬಟ್ ಜನ ಅಲ್ಲಿ ಇಲ್ಲಿ ಏನ್ ಜಾಗ ಸಿಕ್ಕರು ಹೋಗಿ ಫೋಟೋ ಹೊಡ್ಕೊಳ್ಳೋದಂತೂ ಆಸೆ ಬಿಟ್ಟಿದ್ದಲ್ಲ. ಒಬ್ರಿಗೆ 20 ರೂಪಾಯಿ ಹೋಗಿ ಫೋಟೋ ಹೊಡ್ಕೊಳ್ಳಿ ಅಂತ ಇಲ್ಲೂ ಮಾಡಿದ್ರೆ ಬದುಕೊಳ್ಳೋರು ಎಷ್ಟೋ ಬದುಕೋಬಹುದೇನೋ. ಸದ್ಯಕ್ಕೆ ಇದು ನಾವು ನೋಡಿದ್ದು ಬಂಡೀಪುರ ಫಾರೆಸ್ಟ್ ಏರಿಯಾ ಇದೆಯಲ್ಲ, ಅದಕ್ಕಿಂತ ಒಂದ್ 2-3 ಕಿಲೋಮೀಟರ್ ಹಿಂದೆ ಈ ತರ ಅಂದ್ರೆ ಬಂಡೀಪುರಕ್ಕೆ ಹೋಗ್ತಾ ಇರ್ತಾರೆ ಟೂರಿಸಂ ಅವರು, ಅವ್ರು ಒಂದು ಸೆಲ್ಫಿ ಹೊಡ್ಕೋಬೇಕು ಅಂತ ಇಲ್ಲ ಫೋಟೋ ಹೊಡ್ಕೊಳ್ಳೋದಕ್ಕೆ ಹೋಗ್ತಾ ಇರ್ತಾರೆ. ಇಂಥದ್ ನೋಡಿದಾಗ ಗಾಡಿ ನಿಲ್ಸಿ ಹೋಗಿ ಫೋಟೋ ಹೊಡ್ಕೊಂಬರೋಣ ಅನ್ಸುತ್ತೆ. ಅಂಥದ್ರಲ್ಲೂ ಜೀವನ ಬದುಕೋದಕ್ಕೋಸ್ಕರ ಹೊಟ್ಟೆಪಾಡಿಗೋಸ್ಕರ ಏನೇನೋ ಮಾಡ್ಕೊಳ್ತೀವಿ ಅಂತಾರಲ್ಲ, ಆ ರೀತಿ ಕಂಡ್ಕೊಂಡಿರುವಂತ ಒಂದು ಐಡಿಯಾ ಇದು. ಯಾರ್ಯಾರಿಗೆ ಜಮೀನಿದೆ, ಜಮೀನ್ ಇಲ್ಲದೆ ಇದ್ರು ಗೊತ್ತಿರೋರ್ದು ಯಾರ್ದಾದ್ರು ಜಮೀನಿದ್ರೆ ಈ ತರ ಹೈವೇನಲ್ಲಿ ಸೆಲ್ಫಿ ತಗೊಳ್ಳೋರು ತುಂಬಾ ಜನ ಇರ್ತಾರೆ. ಐಡಿಯಾನ ಬಳಸ್ಕೊಳ್ಳಿ, ಬದುಕೋದಕ್ಕೆ ದಾರಿಗಳು ಒಬ್ಬೊಬ್ರು ಒಂದೊಂದು ರೀತಿ ಬದುಕ್ತಾ ಇರ್ತಾರೆ, ನಮಗೂ ಆ ದಾರಿಗಳು ಸಿಗ್ತಾ ಇರುತ್ತೆ. ಅವಕಾಶ ಸಿಕ್ಕವರು ಇಂಥದನ್ನ ಬಳಸ್ಕೊಳ್ಳಿ, ಮಾಡ್ಕೊಳ್ಳಿ.